ವಿಜಯಾನಂದ್ ಎಸ್ ಕಾಶಪ್ಪನವರು ಈ ರಾಜ್ಯದ ವಿಶಿಷ್ಟ ಶಾಸಕ, ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಸರ್ಕಾವಸ್. ಇಳಕಲ್ ನಗರದಲ್ಲಿ ನಡೆದ ಪ್ರತಿಷ್ಠಿತ ಶ್ರೀ ಹಜರತ್ ಮುರ್ತುಜಾ ಖಾದ್ರಿ ದರ್ಗಾದ ಒಂದೂರ ಐವತ್ತಾರನೇ ಉರ್ಸ್ನ ಕಾರ್ಯಕ್ರಮದಲ್ಲಿ ನಡೆದ ಅವ್ಯವಹಾರದ ಬಗ್ಗೆ ಸ್ಪಷ್ಟನೆ ನೀಡಿದ ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಸರ್ಕಾವಸ್, ಪ್ರತಿ ವರ್ಷದಂತೆ ನಡೆದ ಉರ್ಸಿನ ಕಾರ್ಯಕ್ರಮಗಳು ಪಾರದರ್ಶಕವಾಗಿ ನಡೆದಿಲ್ಲ. ಆದರೆ ಈ ವರ್ಷ ದರ್ಗಾ ಉರುಸಿನ ಕಾರ್ಯಕ್ರಮದಲ್ಲಿ ಇಳಕಲ್ ದಂಡಾಧಿಕಾರಿಗಳಾದ ಸತೀಶ್ ಕೂಡ್ಲಿಗಿ ಅವರು ಜವಾಬ್ದಾರಿ ನಿಭಾಯಿಸುವಲ್ಲಿ ವಿಫಲವಾಗಿದ್ದಾರೆ. ಜಿಲ್ಲಾಧಿಕಾರಿ ಮಾತಿಗೂ ಗೌರವ ಕೊಡದೆ ಬೇರೆ ಅವರ ಮಾತು ಕೇಳಿ ವಿಫಲವಾಗಿದ್ದಾರೆ. ಸಲಹಾ ಸಮಿತಿಯವರು ಸಲಹೆಗಳನ್ನ ನೀಡಬೇಕು, ಆದರೆ ಇಲ್ಲಿ ತಹಸೀಲ್ದಾರರಿಗೆ ದಾರಿ ತಪ್ಪಿಸಿದ್ದಾರೆ. ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡಿವೆ ಎಂದು ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಸರ್ಕಾವಸ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಇನ್ನು ಎಸ್ಡಿಪಿಐ ಕಾರ್ಯಕರ್ತರು ನಮ್ಮ ಸಹೋದರರು ಇದ್ದ ಹಾಗೆ, ಆದರೆ ಪದೇ ಪದೇ ಶಾಸಕ ವಿಜಯಾನಂದ ಕಾಶಪ್ಪನವರ ಶಾಸಕರ ಹೆಸರು ತೆಗೆದುಕೊಳ್ಳುವುದು ಸರಿಯಿಲ್ಲ. ಒಟ್ಟಾರೆ ಈ ವರ್ಷ ದರ್ಗಾ ಉರುಸು ಮಾಡುವಲ್ಲಿ ತಹಸೀಲ್ದಾರ್ ವಿಫಲರಾಗಿದ್ದಾರೆ.
ಇತ್ತೀಚೆಗೆ ಇಳಕಲ್ ನಗರದ ಸೈಯದ್ ಮುರ್ತುಜಾ ಶಾ ಖಾದ್ರಿ ದರ್ಗಾ ಉರುಸಿನ ಕುರಿತು ಉರುಸು ತುಂಬ ಉತ್ಸುಕತೆಯಿಂದ ಹಾಗೂ ವಿಜೃಂಭಣೆಯಿಂದ ಯಾವುದೇ ಆಘಾತಗಳಿಲ್ಲದೆ ಜಾತ್ಯತೀತವಾಗಿ ಸೌಹಾರ್ದಯುತವಾಗಿ ಉರುಸು ಯಶಸ್ವಿಯಾಗಿ ನಡೆಯಿತು. ಆದರೆ ಇತ್ತೀಚೆಗೆ ಉರುಸಿನ ಬಗ್ಗೆ ಹಲವಾರು ಊಹಾಪೋಹಗಳು ಕೇಳಿಬರುವುದು ನಾವು ನಮ್ಮ ಕಣ್ಮುಂದೆ ಬಂದಾಗ ನಾನು ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನಾನು ತಮ್ಮಲ್ಲಿ ವಿವರವಾದಂಥ ವಿಷಯವನ್ನು ಮಾತಾಡಲು ಬಂದಿದ್ದೇನೆ. ಏನಪ್ಪ ಅಂದರೆ, ಉರುಸು ಇಳಕಲ್ ಮುರ್ತುಜಾ ಶಾ ದರ್ಗಾ ಕಮಿಟಿಯ ಉರುಸು ವಕ್ಫ್ ಮಂಡಳಿ ಅದಕ್ಕೊಬ್ಬರು ತಾಲೂಕಾ ದಂಡಾಧಿಕಾರಿಗಳನ್ನ ಆಡಳಿತಾಧಿಕಾರಿಗಳಂತೇಳಿ ನೇಮಕ ಮಾಡಿದ್ದೆ. ಹೋದ ಸಲ ಯಾವ ರೀತಿ ಉರುಸು ಕಾರ್ಯಕ್ರಮಗಳು ಪಾರದರ್ಶಕವಾಗಿ ನಡೆದಿದ್ದು ಈ ಸಲ ನಡೀಲಿ ನಡೆದಿರುವುದಿಲ್ಲ. ಹಾಗೂ ಅದೇ ರೀತಿ ಉರುಸಿನಲ್ಲಿ ಒಂದು ಸಲಹಾ ಸಮಿತಿ ಅಂತ ನೇಮಕ ಮಾಡಿರ್ತಾರೆ. ಸಲಹಾ ಸಮಿತಿಯವರು ಆ ಸ್ಥಳ ಆ ಸಲಹಾ ಸಮಿತಿಯನ್ನು ಈ ಸಲ ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸುಮಾರು ಮೂವತ್ತು ವರ್ಷಗಳ ಹಿಂದೆ ಇರುವಂಥ ಈ ಸರ್ವಧರ್ಮ ಎಲ್ಲ ಸದಸ್ಯರನ್ನು ಈ ಸಮಿತಿಯಲ್ಲಿ ಹಾಕಿಕೊಂಡರು ಸಲಹಾ ಸಮಿತಿಗೆ. ಅದು ನಾನು ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಯಾಕಂದರೆ ಉರ್ಸ ಉರುಸು ಹಾಗೂ ದರ್ಗಾ ಹಿಂದೂ ಮುಸ್ಲಿಮರ ಒಂದು ನಡೆಯುವ ಒಂದು ಕೊಂಡಿ ಇದ್ದಂತೆ. ಹೀಗಾಗಿ ಉರುಸಿನಲ್ಲಿ ಹಿಂದೂ ಬಾಂಧವರು ಸಲಹಾ ಸಮಿತಿಯಲ್ಲಿ ಇದ್ದಿದ್ದು ನಾನು ಹೃತ್ಪೂರ್ವಕವಾಗಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ಅದೇ ರೀತಿ ಸಲಹಾ ಸಮಿತಿಯಲ್ಲಿರುವಂಥ ಕೆಲವು ಜನ ತಹಶೀಲ್ದಾರನ್ನು ತಪ್ಪು ದಾರಿಗೆ ಎಳೆದುಕೊಂಡು ಹೋಗಿ ಇರುವಂಥ ಟೆಂಡರ್ಗಳನ್ನು ಕ್ಯಾನ್ಸಲ್ ಮಾಡಿಸಿದರು. ಆಮೇಲೆ ಅವರಿಗೆ ತಪ್ಪು ದಾರಿಗೆ ತೆಗೆದುಕೊಂಡು ಕಾಣದ ಕೈಗಳು, ಯಾಕಂದ್ರೆ ಉರುಸಿನಲ್ಲಿ ಕೆಲವೊಂದು ಅವಘಡಗಳು ನಡೆದು ಕರೆಂಟ್ ಇಲ್ಲ, ವಿದ್ಯುತ್ ಕಾಂಟ್ರಾಕ್ಟರ್ ಓಡಿ ಹೋದರು. ಅವರನ್ನು ಹೆದರಿಸಿ ಉರುಸು ಅಸ್ತವ್ಯಸ್ತ ಮಾಡುವಂಥ ಉದ್ದೇಶದಿಂದ ಇದು ಈ ಒಂದು ಘಟನೆ ನಡೆದಿದೆ. ಅದಕ್ಕೆ ತಹಶೀಲ್ದಾರರು ಪದೇ ಪದೇ ಅವ್ರ ಮಾತು ಕೇಳ್ಕೊಂತ ಹೋದರು. ನಾನು ಅವತ್ತೇ ಜಿಲ್ಲಾಧಿಕಾರಿಗಳಿಗೆ ಮೇಡಮ್ ಅವರಿಗೆ ಒಂದು ಮೆಸೇಜ್ ಹಾಕಿದ್ದೆ. ಆ ಮೆಸೇಜ್ ನನ್ನ ಕಡೆ ಇದೆ. ಮೇಡಮ್ ಅವ್ರು ಹೇಳಿದ್ರು ಅವ್ರಿಗೆ ಇಮಿಡಿಯೇಟಾಗಿ ಟೆಂಡರ್ ಮಾಡಂತ ಹೇಳಿ ಅವ್ರಿಗೆ ಪಾರದರ್ಶಕವಾಗಿ ಇಂಟಿಮೇಷನ್ ಮಾಡಿದ್ದಾರೆ ತಹಶೀಲ್ದಾರ್ ಮೇಡಮ್. ಹೀಗಿದ್ದರೂ ಸಹ ಕೆಲವೊಂದು ಹಿತಾಸಕ್ತಿಗಳು ದಾರಿ ತಪ್ಪಿಸುವ ಉದ್ದೇಶದಿಂದ ಕೆಲವು ಸಲಹಾ ಸಮಿತಿ ಸದಸ್ಯರು, ಎಲ್ಲರೂ ಅಲ್ಲ, ತಮ್ಮದೇ ಆದಂಥ ಲಿಮಿಟೆಡ್ ಕಮಿಟಿ ಮಾಡಿದರು. ಈ ಉರ್ಸನ್ನು ಸೌಹಾರ್ದಯುತವಾಗಿ ಹಾಗೂ ಉದ್ದೇಶಪೂರ್ವಕವಾಗಿ ಟೆಂಡರ್ ಕ್ಯಾನ್ಸಲ್ ಮಾಡಿಸಿದರು. ಇದಕ್ಕೆ ಕೈ ಕಾಣದ ಕೈಗಳು ಬಹಳಷ್ಟಿದೆ. ಅದೇ ರೀತಿ ಕೆಲವೊಂದು ಇತ್ತೀಚೆಗೆ ಎಸ್ ಡಿ ಪಿ ಐ ಪಕ್ಷದವರು ಶಾಸಕರನ್ನು ಗುರಿ ಮಾಡಿಕೊಂಡು ಅವರು ಆಪಾದನೆ ಮಾಡಿದರು. ಎಸ್ ಡಿ ಪಿ ಐ ಪಕ್ಷದವರು ನಮ್ಮ ಸಹೋದರರೇ, ಅವರಿಗೆ ತಪ್ಪು ಭಾವನೆಯನ್ನು ಹೇಳಿದ್ದಾರೆ. ಅದು ಒಂದಿನ ಮುಂದೆ ಹೊರಗೆ ಬರುತ್ತೆ, ಯಾರು ಹೇಳ್ಯಾರ ಏನು ಮಾಡ್ಯಾರ ಅಂತೇಳಿ. ಆದರೆ ಪದೇ ಪದೇ ಉರುಸು ಗಲ್ಲಿ ಸ್ವಚ್ಛ ಮಾಡೋದು, ಶಾಸಕರನ್ನ ನಾವು ಮೂಲಭೂತ ಸೌಲಭ್ಯ ಕೊಡೋದು, ಒಳ್ಳೆ ಒಳ್ಳೆ ಶಾಸಕರನ್ನ ಗುರಿ ಮಾಡೋದು ತಪ್ಪಾಗುತ್ತೆ. ಯಾಕಂದ್ರೆ ಶಾಸಕರ ಕೆಲಸ ಅವ್ರು ಏನು ಮಾಡೋದು ಆ ವಿಷಯದಲ್ಲಿ ಮಾಡ್ತಾರೆ. ಪ್ರತಿಯೊಂದಕ್ಕೂ ನಾವು ಶಾಸಕರು ತೆಗೆದುಕೊಂಡು ಹೋಗೋದು ತಪ್ಪು. ಹೀಗಾಗಿ ಎಸ್ ಡಿ ಪಿ ಐ ಪಕ್ಷದ ಬಾಂಧವರಿಗೂ ನಾನು ಹೇಳ್ತೀನಿ, ಸುಮಾರು ಸಲ ಶಾಸಕರನ್ನ ಎಳೆದು ತರಬೇಡ್ರಿ. ಯಾಕಂದ್ರೆ ವಿಜಯಾನಂದ ಕಾಶಪ್ಪನವರು ಈ ರಾಜ್ಯದಲ್ಲಿ ವಿಶಿಷ್ಟ ಶಾಸಕರವರು. ನಮ್ಮ ಜೊತೆ ಎನ್ ಆರ್ ಸಿ ಒಳಗೆ ನೂರಾರು ಕಿಲೋಮೀಟರ್ ನಡ್ಕೊಂಡು ಬಂದರು. ಟೂ ಬಿ ಒಂದು ಪ್ರಕರಣದಲ್ಲಿ ಪಂಚಮಶಾಲಿ ಹೋಗುವ ಹೊತ್ನ್ಯಾಗ ಅದು ಮುಸಲ್ಮಾನರು ತೆಗೆದುಕೊಡಂಗಿದ್ದಾಗ ನಮ್ಗೆ ಕೊಡಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿದಂಥ ವ್ಯಕ್ತಿ ಈ ರಾಜ್ಯದಲ್ಲಿ ವಿಜಯಾನಂದ ಕಾಶಪ್ಪನವರು. ಹಲವಾರು ವಿಷಯಗಳು, ಈ ಟಿಪ್ಪು ಸುಲ್ತಾನ್ ಜಯಂತಿ ಆಗಲಿ, ಹಲವಾರು ಜಯಂತಿಗಳನ್ನು ಮುನ್ನಡೆಯಲ್ಲಿ ಬಂದು ನಿಂತು ಮಾಡುವಂಥ ಜವಾಬ್ದಾರಿ ಶಾಸಕರು ಹೊಂದಿದ್ದಾರೆ. ನಾವು ಅಪಾದನೆ ಮಾಡ್ತೀವಿ ಅಂತೇಳಿ ಎಲ್ಲದಕ್ಕೂ ಶಾಸಕರನ್ನ ಗುರಿ ಮಾಡಿ ಅಪಾದನೆ ಮಾಡುವುದು ತಪ್ಪು. ಹಾಗೂ ಅದೇ ರೀತಿ ತಹಶೀಲ್ದಾರ್ ತಮಗೆ ಏನು ಜವಾಬ್ದಾರಿ ಇತ್ತು ಆ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ಅವರು ವಿಫಲರಾಗ್ಯಾರ. ಯಾಕಂದ್ರೆ ನಾವು ಹೇಳಿದಾಗ ಸುಟ್ಟು ಸಹ ಈಗ ನಿಮ್ಗೆ ಗೊತ್ತಿರಲಿ, ಪೆಟ್ಟಿಗೆ ಹೊಡೆಯೋತ್ತಾಗ ವಕ್ಫ್ ಮಂಡಳಿಯವರನ್ನು ಕರೀತಾರ ಆಫೀಸರ್ನ, ಇವರು ಅವರನ್ನು ಹೊರಗಿಟ್ಟು ಉರುಸು ಮಾಡಿದ್ದಾರೆ. ನಾ ಪದೇ ಪದೇ ತಹಶೀಲ್ದಾರ್ ಹೇಳಿದೆ, ನೀವು ಎಲ್ಲೇ ಎಳೆಯಾಕತ್ತೀರಿ, ನೀವು ನೀವು ತಪ್ಪಾಕತ್ತೀರಿ ನೋಡ್ರಿ ಅಂತ ಹೇಳಿದ್ವಿ. ಕೆಲವೊಂದು ಏನಪ್ಪ ಅಂತಂದ್ರೆ ಕೆಲವೊಂದು ಕಾಣದ ಕೈಗಳು ಅವ್ರು ಹೇಳಿದ್ದ ಕೇಳೋದು, ಟೆಂಡರ್ ಕ್ಯಾನ್ಸಲ್ ಮಾಡೋದು, ಟೆಂಡರ್ ಕ್ಯಾನ್ಸಲ್ ಮಾಡೋದು. ಸುಮಾರು ನಮ್ಮ ಲೆಕ್ಕಕ್ಕೆ ಐವತ್ತು ಲಕ್ಷ ರೂಪಾಯಿ ಕೂಡ್ತಿತ್ತು ಈ ಉರ್ಸಿಗೆ. ಇದಕ್ಕೆ ಹೊಣೆ ಯಾರು? ಇದು ನಮ್ಮ ವಕ್ಫ್ ಸಂಸ್ಥೆಗೆ ಹಾನಿ ಅಲ್ಲ. ಇವ್ರೇನು ಹೇಳ್ತಾರ, ಟೆಂಡರ್ ಕ್ಯಾನ್ಸಲ್ ಮಾಡೋ ಉದ್ದೇಶ ವ್ಯಾಪಾರಸ್ಥರಿಗೆ ಲುಕ್ಸಾನ್ ಆಗುತ್ತ ಅಂತ. ಸ್ವಾಮಿ, ವ್ಯಾಪಾರಸ್ಥರು ಬಂದಿರ್ತಾರ, ಈಗ ಎಲ್ಲರೂ ಪುಕ್ಷಟ್ ಕೊಡತ್ತಾರ, ಬನಶಂಕರಿ ಜಾತ್ರೆ ಪುಕ್ಷಟ್ ಕೊಡ್ತಾರ. ಅದರಲ್ಲಿ ಕೆಲವೊಂದು ಮಾಫಿಯಾಗಳು ಕೈವಾಡ, ಟೆಂಡರ್ ನಿಮಗೆ ಕೊಡಿಸ್ತೀನಿ ನನಗೆ ಕೊಡಿಸ್ತೀನಿ ಅಂತೇಳಿ. ಹೀಗಾಗಿ ಸಾರ್ವಜನಿಕರು ತಪ್ಪು ವಹಿಸಬಾರ್ದು. ಈ ಉರುಸಿನ ಒಂದು ಯಶಸ್ವಿಗೆ ಶಾಸಕರು ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಿದ್ದಾರೆ. ಅದು ಬಿಟ್ಟು ಶಾಸಕರನ್ನ ನಾವು ಗೂಬೆ ಕೂರಿಸೋದು ತಪ್ಪಾಗುತ್ತೆ. ಹಾಗೂ ಹಲವಾರು ವಿಷಯದಲ್ಲಿ ಶಾಸಕರು ನಿಷ್ಠುರವಾಗಿ ಮಾತಾಡುವಂಥ ಅವ್ರ ಸ್ವಭಾವ, ಅವರಿಗೆ ತಪ್ಪು ತಿಳುವಳಿಕೆ ಹೇಳ್ತಾರೆ ಕೆಲವೊಂದು ಜನ ಹೋಗಿ. ನಮ್ಮದು ನ್ಯಾಯಾಲಯದಲ್ಲಿ ಆದೇಶ ಇದೆ, ನ್ಯಾಯಾಲಯದಲ್ಲಿ ಆದೇಶ ಅವರಂಗಾದ್ರೆ ನಾವು ಸ್ವಾಗತ ಮಾಡ್ತೀವಿ. ಇವತ್ತೊಂದು ಆರ್ಡರ್ ಬರ್ತದೆ, ಇವತ್ತೊಂದು ಆರ್ಡರ್ ಬರ್ತದೆ ಅಂತ ಹೇಳಿ ತಹಶೀಲ್ದಾರ್ಗೆ ಮಾನಸಿಕವಾಗಿ ವಿಷ ಕೊಟ್ಟಾರ. ಇದು ತಹಶೀಲ್ದಾರ್ ಅವ್ರಿಗೆ ಮಾತಿಗೆ ಮರಳು ಹೋಗಿ ಟೆಂಡರ್ ಕ್ಯಾನ್ಸಲ್ ಮಾಡ್ಯಾನ ಅನ್ನುವಂಥ ಒಂದು ಅಪಾದನೆ ಬಂತು. ಹೀಗಿದ್ದಾಗ ನಾವು ಪ್ರತಿಯೊಂದಕ್ಕೂ ನಮ್ಮ ವಕ್ಫ್ ಸಂಸ್ಥೆ ಆಡಳಿತಾಧಿಕಾರಿಗಳು ಅವರು ಜವಾಬ್ದಾರಿ ಕೊಟ್ವಿ. ಈಗ ಅವರು ಜವಾಬ್ದಾರಿಯಿಂದ ಅವರು ದುಡ್ಡು ತಿಂದಾರ ಅಂತ ಒಂದು ಅಪಾದನೆ ಇಲ್ಲ. ಆದರೆ ಕೆಲವು ಜನ ಮಾತಿನಿಗೆ ಮೋಸ ಹೋಗ್ಯಾರ ಅವರು. ಯಾಕಂದ್ರೆ ಟೆಂಡರ್ ಕೆಲವೊಂದು ಜನ ನಾವೇ ಮಾಡ್ತೀವಿ ಅನ್ನುವಂಥ ಭಾವನೆ ಅಂದ ಅವ್ರು ಧಮಕಿ ಹಾಕಿದ್ದಾರೆ. ಆಮೇಲೆ ತಹಶೀಲ್ದಾರಿಗೆ ಸ್ವತಂತ್ರವಾಗಿ ಅವ್ರಿಗೆ ಇದು ಮಾಡೋಕ್ಕಿಲ್ಲ. ಆಮೇಲೆ ಸಲಹಾ ಸಮಿತಿಯವರು ಕೆಲವೊಂದು ಜನ ಇದ್ದಿದ್ದು ಇರ್ಲಾರ್ದು ಅವ್ರಿಗೆ ಹೇಳೋದು. ಸಲಹಾ ಸಲಹಾ ಸಮಿತಿಯ ಒಳ್ಳೆಯ ಒಂದು ಸಜೆಷನ್ಸ್ ಕೊಡಬೇಕು, ಸಲಹೆ ಕೊಡಬೇಕು, ಅದೆಲ್ಲ ಬಿಟ್ಟು ದಾರಿ ತಪ್ಪಿಸೋದು. ಹೀಗಿರುವಾಗ ಈ ಉರುಸಿನ ಬಗ್ಗೆ ಹಲವಾರು ವಾಪುಗಳು ಅದಾವು. ಈಗ ಮುಂದೆ ಬರುವಂಥ ದಿನಗಳಲ್ಲಿ ನಾವು ತಹಶೀಲ್ದಾರ್ ಜೊತೆ ಕೂಡ್ಕೊಂಡು, ತಹಶೀಲ್ದಾರ್ ಮಾರ್ಗದರ್ಶನ ಕೂಡ್ಕೊಂಡು, ಅದೇ ರೀತಿ ಕಾಯಮಾಗಿ ತಹಶೀಲ್ದಾರ್ ನೇತೃತ್ವದಲ್ಲಿ ಒಂದು ಸರ್ವ ಧರ್ಮದ ಸಮಾಜದ ಸಮಾಜ ಸೇವಕರನ್ನು ತಗೊಂಡು ಒಂದು ಸಲಹಾ ಸಮಿತಿಯನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಸುಮಾರು ಹಲವಾರು ರೀತಿ ಕೋಟ್ಯಾನುಗಟ್ಟಲೆ ಡೆವಲಪ್ಮೆಂಟ್ ಮಾಡುವಂಥ ಶಾಸಕರು ಕನಸ್ಕೊಂಡಾರ. ಈ ಕೆಲಸ ಮಾಡೋರಿಗೆ ನಾವು ಸಪೋರ್ಟ್ ಮಾಡಬೇಕು. ಮುಂಬರುವ ದಿನಗಳಲ್ಲಿ ನಾವು ಯಶಸ್ವಿಯಾಗಿ ದರ್ಗಾವನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿ ನಾನು ಹೇಳಬಯಸ್ತೀನಿ.
ಈಗ ಒಂದು ಆರೋಪ ಮಾಡ್ತಾರೆ. ಟೆಂಡರನ್ನು ಮುಂದೂಡಬೇಕಾದ್ರೆ ಒಂದು ಕಾರಣಗಳನ್ನು ಕೊಟ್ಟರು. ಒಂದು ಕೋರ್ಟ್ನಲ್ಲಿ ಕೇಸ್ ಐತಿ, ಆವ ಕಾರಣ. ಇನ್ನೊಂದು, ನೀವು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ರೇಟ್ ಹೆಚ್ಚು ಮಾಡ್ಕೊಂತ ಹೋದ್ರೆ ಬರುವ ಗ್ರಾಹಕರಿಗೆ ತುಟ್ಟಾಗುತ್ತಾ ಅಂತ ಹೇಳಿದರು. ಹೇಳಿ ಏನು ಈ ಟೆಂಡರನ್ನು ಕೊಟ್ರಲ್ಲ, ಹತ್ತು ಲಕ್ಷ ರೂಪಾಯಿಗಳಿಗೆ ಟೆಂಡರ್ ಕೊಟ್ರ. ಹತ್ತು ಲಕ್ಷ ರೂಪಾಯಿ, ಹತ್ತು ಲಕ್ಷನೂ ಸಣ್ಣ ಅಮೌಂಟ್ ಅಲ್ಲ, ಐದು ಲಕ್ಷ ಕೊಡ್ಬೋದಿತ್ತಲ್ಲ. ಸರ್ವಾಧಿಕಾರಿ ಇವರೇ ಅಲ್ಲ, ಅದಕ್ಕೆ ಪೂರ್ತಿ ಹತ್ತು ಲಕ್ಷಕ್ಕೆ ಯಾಕೆ ಕೊಟ್ರದು ಹೊರೆ ಆಗಲಿಲ್ಲ. ನೂರು ರೂಪಾಯಿ ಒಂದು ಟಿಕೆಟ್ ತೊಗೊಂಡ್ರ. ಇಪ್ಪತ್ತೈದು ಲಕ್ಷ ರೂಪಾಯಿ ಟೆಂಡರ್ ಪಡೆದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇಡ್ತೀನಿ ಅಂದ್ರೆ ಇವ್ರಿಗೆ ಕೊಟ್ಟಿಲ್ಲ. ಇದ್ರ ಅರ್ಥ ಏನು? ಇಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತ ಯಾವ ಇದ್ರ ಮುಖಾಂತರ ತಗೋಬೇಕು? ಆಮೇಲೆ ಅರ್ಜಿದಾರರಿಗೆ ಫೋನ್ ಮಾಡಿ ಹೇಳ್ತಾರೆ, ನೀವು ಬಂದು ನಮ್ಮ ರೊಕ್ಕ ಕೊಡ್ರಿ, ತಹಸೀಲ್ದಾರ್ ಕಚೇರಿ ಸಿಬ್ಬಂದಿನೇ ಹೇಳ್ತಾರ.
ಇಲ್ಲ, ಅದು ನಿಮ್ಮ ಕಡೆ ಇತ್ತಂತ ದಾಖಲೆ ಇತ್ತಂದ್ರೆ ಅವರನ್ನು ಶಿಕ್ಷೆ ಪಡಿಸುವಂಥ ಕೆಲಸ ಆಗಲಿ.
ನೀವು
ಯಾಕಂದ್ರೆ ಆ ದರ್ಗಾ ದುಡ್ಡು ತಿಂದವರು ಅವ್ರ ಮನೆ ನಿರ್ಮಾಣ ಆಗತೈತೆ. ಯಾಕಂದ್ರೆ ನಿಮ್ಗೆ ಗೊತ್ತೈತಿ ಇತಿಹಾಸದಾಗ ಆ ದರ್ಗಾ ದುಡ್ಡು ಅಷ್ಟು ಈಜಿ ಅಲ್ಲ ಸರ್. ಅದು ಶಿಕ್ಷೆ ಕೊಡೋ ಮ್ಯಾಗ ಅದಾನ ಅಲ್ಲಾಹ, ಅವನ ಮ್ಯಾಗ ನಾವು ನಂಬಿಕೆ ಇಟ್ಟವರು ಅಷ್ಟೇ. ಆ ದರ್ಗಾದ ವಿಷಯಕ್ಕೆ ಬಂದಾಗ ನಾವು ಭಾಳ ಶುದ್ಧ ಮನಸ್ಸಿಂದ ಮಾತಾಡಬೇಕಾಗತ್ತೆ.
ತಹಸೀಲ್ದಾರರಿಗೆ ಅಂದ್ರೆ ಅರ್ಥ ಏನು
ಇಲ್ಲ, ಟೋಟಲ್ ಆಗಿ ತಹಶೀಲ್ದಾರರು ಈ ವಿಷಯದಲ್ಲಿ ತಪ್ಪು ಮಾಡಿದ್ದಾರಾ? ಅವರು ಜಿಲ್ಲಾಧಿಕಾರಿಗಳ ಒಂದು ಸೂಚನೆ ಮೇರೆಗೂ ಅದು ಅವರು ಮಾತು ಕೇಳಿಲ್ಲ. ಯಾಕಂದ್ರೆ ಅವರಿಗೆ ಆ ರೀತಿ ಒಂಥರ ಉಸಿರು ಕಟ್ಟುವಂಥ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ.
ಅಂದ್ರೆ ಅವ್ರು ಬೇಕಂತ ಮಾಡಿಲ್ಲ.
ಆಮೇಲೆ ನಿಮ್ಗೆ ವ್ಯಾಪಾರಸ್ಥರದ್ದು ಹೇಳಾಕತ್ತೀನಿ ನಾನು, ಕಡಿಮೆ ಆಯ್ತು ಕಡಿಮೆ ಇಡಬೇಕಾಗಿತ್ತು. ಈಗ ತೊಟ್ಟಿಲದು ಹೇಳಿದ್ರಿ, ಎಲ್ಲದೂ ಹೇಳಿದ್ರಿ, ಯಾಕೆ ಇಪ್ಪತ್ತೈದು ರೂಪಾಯಿ ಇಡ್ಲಿ, ಇವ್ರು ನೂರು ರೂಪಾಯಿ ಹಾಕಿಟ್ರು?
ಅದನ್ನೇ ಕೇಳ್ತಾರೆ ಸರ್.
ಈಗ ಕಡಿಮೆ ಅಂತೂ ಆಗಿದೆ. ಇವ್ರು ಸಲಹಾ ಸಮಿತಿಯವ್ರು ಹೇಳಿದ್ರು ಬಾರ್ ಆಗುತ್ತಾ ಅದು ಆಗುತ್ತಾ ಅಂತ ಹೇಳಿದ್ರ ಒಪ್ಪುವಂತೀವಿ.
ಅಲ್ಲಲ್ಲ, ಅವರು ತಹಶೀಲ್ದಾರ್ ಒಂದು ಮಾತು ಹೇಳಿದ್ರಿ, ಈ ತೊಟ್ಲ ಗಿಟ್ಲ ಏನೈತಲ್ಲ ಅವೆಲ್ಲ ನೂರು ರೂಪಾಯಿ ಎಲ್ಲ ನಾನು ರೇಟ್ ಹಾಕಿ ಕೊಡ್ತೀನಿ, ಒಂದು ಹುಡುಗಿಗೆ ಇಷ್ಟು, ಒಂದು ವಯಸ್ಕರಿಗೆ ಇಷ್ಟು, ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಈ ಥರ ರೇಟ್ ಹಾಕಿ ಅವ್ರಿಗೆ ನಾ ಆದೇಶ ಮಾಡ್ತೀನಿ ಅಂತ ಹೇಳಿದ್ರು ಅವರು.
ಹಾಂ ಹ್ಞೂ
ಆದ್ರೆ ಯಾವುದೇ ರೀತಿಯಿಂದ ಆದೇಶ ಮಾಡಿಲ್ಲ.
ಹ್ಞೂ
ಶರತ್ ಶರತ್ ವಿಧಿಸಿಲ್ಲ.
ಹತ್ತು ಲಕ್ಷ ಷರತ್ತುಗಳು ವಿಧಿಸಿಲ್ಲ.
ಹ್ಞೂ
ಅವರು ಷರತ್ನಾಗ ಹಾಕ್ತೀವಿ ಅಂತ ಹೇಳಿದ್ರು. ಐವತ್ತು ರೂಪಾಯಿನೇ ಇಡಬೇಕು ಅಂತಂದು ಮಾಡ್ತೀವಿ, ಎಲ್ಲ ನಲ್ವತ್ತು ರೂಪಾಯಿ ಇಡ್ಬೇಕಂತ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಯಾವ ಷರತ್ತು ಇದು ಮಾಡಿಲ್ಲ. ಮತ್ತು ರೇಟ್ ನೋಡ್ರೆ ಹೋದ ವರ್ಷ ಅಷ್ಟು ಐತಿ ರೇಟು, ಹತ್ತು ಹೆಚ್ಚಾಗೈತೆ.
ಅದೇ ಸರ್, ನಮ್ಮವರ ಕೂತ್ಕೊಂಡು ಆ ರೀತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ
ಹ್ಞೂ ಅಲ್ಲ, ಇದರಿಂದ ಏನಾಗ್ತಾ ಸಾರ್ವಜನಿಕರಿಗೂ ಲಾಭ ಇಲ್ಲ, ವ್ಯಾಪಾರಸ್ಥರಿಗೂ ಲಾಭ ಇಲ್ಲ.
ಆಮೇಲೆ ಮ ಏನೋ ಕರ್ನಾಟಕದವರು ಐದು ಆರು ಮಂದಿ ಅಪ್ಲಿಕೇಶನ್ ಹಾಕಿದ್ರು, ಮಹಾರಾಷ್ಟ್ರದಿಂದ ಬಂದವರು ಎಲ್ಲರನ್ನು ದೂರ ಇಟ್ಟಿದ್ರು. ಮಾಧ್ಯಮಗಳ ಮುಂದೆನೇ ಹೇಳಿಕೆ ಕೊಟ್ರ, ನಾವು ಅನ್ಯ ರಾಜ್ಯದವರಿಗೆ ನಾವು ಯಾವುದೇ ಕಾರಣಕ್ಕೂ ಟೆಂಡರ್ ಕೊಡಲ್ಲ, ಸ್ಪಷ್ಟವಾಗಿ ಮಾಧ್ಯಮ ಮುಂದೆ ನಮ್ಮ ಹತ್ರ ಎಲ್ಲನೂ ಕೂಡ ಸಾಕ್ಷಿಗಳದವರು, ಕೊಡಲ್ಲ ಅಂತ ಹೇಳಿದವರು ಮಧ್ಯಾಹ್ನ ಎರಡು ಎರಡೂವರೆಗೆ ಹೇಳಿಕೆ ಕೊಟ್ರ, ಆರು ಗಂಟೆಗೆ ಇವರು ಮಹಾರಾಷ್ಟ್ರದವರಿಗೆ ಟೆಂಡರ್ ಕೊಡ್ತಾರೆ.
ಸರ್. ನಮ್ಮೂರೇ ಕೂತ್ಕೊಂಡು ಮಹಾರಾಷ್ಟ್ರವನ್ನು ತಂದಿದ್ದಾರೆ. ಕರ್ನಾಟಕದವ್ರಿಗೆ ಕೊಡಬೇಕಂತ ಸ್ಪಷ್ಟವಾಗಿ ನಿಲುವಿತ್ತು. ಆ ನಿಲುವನ್ನು ಇವರು ಯಾರು ಹೊಂದ್ಕೊಳ್ಳಿಲ್ಲ. ಯಾಕಂದ್ರೆ ಅವರು ಅಡ್ಜಸ್ಟ್ಮೆಂಟ್ ಅದ ಅವ್ರ ಜೊತೆ. ಕೊಡೋದು ಹತ್ತು ಲಕ್ಷ, ತಿನ್ನೋದು ಎಂಟು ಲಕ್ಷ.
ಅದು ರೆಕಾರ್ಡ್ ಸಮೇತ ಬರುತ್ತೆ ಟೈಮ್ ಬಂತಂದ್ರೆ. ನಮ್ಮೂರು ಈಗ ಹತ್ತೊಂಬತ್ತು ಲಕ್ಷ ಜನ ಕೇಳಿದಾರೆ, ಟೆಂಡರು ಕ್ಯಾನ್ಸಲ್ ಮಾಡಿದ್ದಾರೆ. ಏ ಇಲ್ರಿ, ತಹಶೀಲ್ದಾರ್ನ ಕೇಳಿದೆ ಎದಕ್ಕೆ ಕ್ಯಾನ್ಸಲ್ ಮಾಡಿದೆ ಅಂತೇಳಿ. ಇಲ್ಲ ಸರ್, ಸಲಹಾ ಸಮಿತಿಯವರು ಭಾರ ಆಗತ್ತೆ ವ್ಯಾಪಾರಸ್ಥರಿಗೆ, ವ್ಯಾಪಾರಸ್ಥರಿಗೆ ಹೊರೆ ಆಗತ್ತೆ ಅಂತ ಹೇಳಿದರು. ಇದು ಒಂದು ಮಾಫಿಯಾ ಇದೆ, ಆ ಮಾಫಿಯಾನೇ ಇದು ಕೆಲಸ ಮಾಡಿದ್ದು, ಮತ್ತೇನಿಲ್ಲ.
ಕೊಟ್ಟಂತ ವ್ಯಾಪಾರಸ್ಥರಿಗೆ ಕೊಟ್ಟಂಥದ್ದು ಬಾಡಿಗೆ ಪತ್ರ ಇಲ್ಲ, ಅದರಲ್ಲಿ ದೇಣಿಗೆ ಪತ್ರ ಅಂತ ಕೊಟ್ಟರ. ಅಂದ್ರೆ ಅವ್ರು ತಗೊಂಡಿದ್ದು ಬಾಡಿಗೆಗೆ ರೊಕ್ಕ ಕೊಟ್ಟಾರ ಅವರು. ದರ್ಗಾಕ್ಕೆ ಅವ್ರು ದೇಣಿಗೆ ಕೊಟ್ಟಿಲ್ಲ ವ್ಯಾಪಾರಸ್ಥರು. ತಾವು ವ್ಯಾಪಾರ ಮಾಡಿದ್ದಕ್ಕೆ ಆ ಜಾಗಕ್ಕೆ ಸರ್ಕಾರಕ್ಕೆ ಅವ್ರು ದುಡ್ಡು ಕಟ್ಟ್ಯಾರ. ದರ್ಗಾದ ದೇಣಿಗೆ ಪತ್ರ ಕೊಟ್ರ ಅದರಲ್ಲಿ ಸಿಗ್ನೇಚರ್ ಇಲ್ಲ, ಯಾ ಹಣ ಕೊಟ್ಟವರ ಸಹಿ ಐತಿ, ಪಡೆದವರ ಸಹಿ ಇಲ್ಲ, ಡೇಟ್ ಇಲ್ಲ.
ಇಲ್ಲ, ಅದು ನನ್ನ ಗಮನಕ್ಕೆ ಬಂದೈತೆ. ಅವ್ರು ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ. ಅದು ನಾವು ಯಾವುದೇ ನಿರ್ಭೀತವಾಗಿ ನಾವು ಯಾವುದೂ ಇರೋಲ್ಲ. ಅದು ಆ ಇದ್ರೊಳಗೆ ಯಾರ್ಯಾರು ಇದ್ದಾರೆ, ನೌಕರದಾರ ಭಾಗಿಯಾಗ್ಯಾರ, ತಪ್ಪಿಸ್ತಾರನ್ನ ಅವ್ರನ್ನ ಅಮಾನತ ಇಡಕ್ಕೆ ನಾವು ಇವತ್ತೇ ನಾವು ಬರಿತಾ ಇದ್ದೀವಿ ಅಸಲ. ಆದರೆ ಉರುಸಿನ ಬಗ್ಗೆ ಒಂದು ಕೆಟ್ಟ ಭಾವನೆಯನ್ನು ಮೂಡಬಾರ್ದು. ನನ್ನಲ್ಲಿ ಸಾರ್ವಜನಿಕರಲ್ಲಿ ವಿನಂತಿ ಏನಪ್ಪ ಅಂದ್ರೆ, ಸುಮಾರು ವರ್ಷಗಳಿಂದ ಶತಶತಮಾನ ವರ್ಷಗಳಿಂದ ಮಾಂತಪ್ಪಾಜಿನವರು, ಮುರ್ತುಜಾ ಖಾದ್ರಿಯವರು ಯಾವ ರೀತಿ ಸೌಹಾರ್ದವಾಗಿ ಉರುಸನ್ನು ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಆ ಉರುಸನ್ನು ಇನ್ನೂ ಯಶಸ್ವಿಯಾಗಿ ಮಾಡೋಕೆ ಎಲ್ಲರೂ ಸಹಕಾರ ಮಾಡೋದನ್ನು ನಾವು ವಿನಂತಿ ಮಾಡ್ಕೊತೀವಿ. ಹೀಗಾಗಿ ಕೆಲವು ಘಟನೆಗಳ ಬಗ್ಗೆ ನಾವು ಏನಾದರೂ ಇದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ. ಈಗ ವಿಷಯವಾಗಿ ನಾವು ಮಾತಾಡಿದಾಗ ಪದೇ ಪದೇ ಶಾಸಕರ ಮ್ಯಾಗ ಗೋಬೆ ತೋರಿಸೋದು ತಪ್ಪಾಗತ್ತೆ. ಹೀಗಾಗಿ ಮುಂಬರುವ ಅಭಿವೃದ್ಧಿ ಸಲುವಾಗಿ ನಿಮ್ಮೆಲ್ಲ ನಮ್ಮೆಲ್ಲರ ಸಹಕಾರ ಶಾಸಕರಿಗೂ ನಾವು ಮಾಡಬೇಕಾಗತ್ತೆ ಅಂತೇಳಿ ನಾವು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.